ಕೆಂಪಕ್ಕ, ನಿನ್ನ ನೋಡಿ ಎಷ್ಟು ದಿವಸ ಆಗಿತ್ತೇವ, ಕಂಡದ್ದ ಇಲ್ಲ ನೀನಂತ್ರ. ಹ್ಞೂ, ಇದು ಭಾಳ ಚಲೋ ಹೇಳಿದ್ ನೋಡು. ನಿನ್ನ ನೋಡಿ ಎಷ್ಟು ದಿವಸ ಆಗೈತಿ. ನೀನು ಊರಿಗೆ ಹೋಗಿ ತವ್ರ ಮನೆಗೆ ತವ್ರ ಮನೆಗೆ ಹಬ್ಬಕ್ಕೆ ಹೋಗಿ ಆ, ಈಗ ಬಂದಿದ್ದಿ, ಮತ್ತು ನನಗೆ ಕಂಡಲ್ಲ ಅಂತೇನ? ಯಾವಾಗ ಬಂದಿ? ಆರಾಮದೇನ? ಹ್ಞೂ ನಾ ಕೆಂಪಕ್ಕ, ಆರಾಮದ ನೋಡಿ. ಎಲ್ಲಿ ಹೊಂಟಿದ್ದಿ? ಆ, ಎಲ್ಲಿ ಹೋಗ್ಲಿ, ಮನ್ಯಾಗ ಕಾಯಿಪಲ್ಲೆ ಅದು ಖಾಲಿ ಆಗಿತ್ತು. ಅದಕ್ಕೆ ಒಂದು ಬುಟ್ಟಿ ತೊಗೊಂಡು ಹೊಂಟ ನೋಡು. ನೋಡೋಣ, ಹೊಲದ ಕಡೆಗೆ ಅವರ ಅವ್ರಿಕಾಯಿ, ತೊಗರಿಕಾಯಿ, ಮುಳಗಾಯಿ ಪಳಗಾಯಿ ಏನಾರು ಸಿಕ್ಕರೆ ತೊಗೊಂಬರೋಣ ಅಂತಂದು ಹೊಂಟಿದ್ನಿ. ನೀ ಎಲ್ಲಿ ಹೊಂಟಿದ್ದಿ? ಚಲೋ ಆತು ನೋಡಿ, ನೀನು ನನ್ನ ಜೊತೆ ಸಿಕ್ಕದ್ದು. ನಾನು ಹೊಲದ ಕಡೆಗೆ ಹೊಂಟಿದ್ದೆ. ಹಾಂ, ಒಂದಿಷ್ಟು ನಾನು ಅದಕ್ಕೆ ಮತ್ತು ಬುಟ್ಟಿ ತೊಗೊಂಡೋಗೋಣ ತೊಗೊಂಡೋಗೋಣ ಏನಾರ ಟಮಾಟಿ ಪಮಾಟಿ ಮತ್ತು ಇದು ಇದ್ರಾಗ ಬೈಲ ಹಾಕಿರ್ತಾವಲ್ಲ ಏರಿಯಾಗ, ಸಿಕ್ಕರೆ ತೊಗೊಂಬಂದ್ರಾತು. ಮತ್ತು ಕಟ್ಟಿಗೆನ ತೊಗೊಂಬರ್ಬೇಕು ಒಂದು ದಿವಸ. ಇವ ನಿಮ್ಮ ಏನು ಗನ ಕಟ್ಟಿಗೆ ಯೂಸ್ ಮಾಡ್ತಾಳೆ ಇವ. ಹಾಂ, ತೀರಾ ಏನು ಕಟ್ಟಿಗೆ ಕಟ್ಟಿಗೆ ಅನ್ಕಂತಾನೆ ಇರ್ತಿದ್ಯಲ್ಲ ವಾ ನೋಡು. ತೀರಾ ಏನು ಆಸ್ ಕಟ್ಟಿಗೆ ಬಳಸ್ತೀರೇನು ನೀವು? ಯವ್ವ, ಅದನ್ನೇನು ಕೇಳ್ತಿ ಕತಿನ? ಕಟ್ಟಿಗೆ ಇಲ್ಲಕ್ರ ನಡೆಯಂಗ ಇಲ್ಲ. ಇನ್ನೇನು ಮಳೆ ಮಳೆಗಾಲ ಒಂದು ಚಲೋ ಆಕತಿ. ನಮ್ಮ ಮನೆಯವ್ರಿಗೆ ಹೇಳ್ಬೇಕು ಒಂದು ದಿವಸ, ಕಟ್ಟಿಗೆ ಟ್ಯಾಕ್ಟ್ರಿಗಾರ ಹೊಡಿಸಿ ಹಿತ್ಲದಾಗರ ಹಾಕ್ಸಿರಿ ಅಂತಂದು. ಇಲ್ಲಕ್ರ ನನ್ನ ಜೀವ ತಿಂತಾಳ ನಮ್ಮ ಅತ್ತೆ. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತಾನೆ. ನಾವು ಆರಾಮದ ನೋಡ್ರಿ ಫ್ರೆಂಡ್ಸ್. ಇವತ್ತೇನು ಕೆಂಪಕ್ಕ ಹೇಳತ್ತಾಳ ಅಂತ ಅನ್ಕೊಂಡ್ರೆ ಹಂಗಾರಿ ಆ, ಪ್ರತಿ ಸರಿನೂ ಮತ್ತು ಎಲ್ಲಿ ಜ್ಯೋತಿನ ಹೇಳೋದಕ್ಕತ್ರಿ. ಹಂಗಾಗಿ ಇವತ್ತು ನಾ ಹೇಳ್ತಾನೆ ಅಂತ ಜ್ಯೋತಿನ ಕೇಳಿದೆ, ಹ್ಞೂ ಅಂದ್ಲರೆ. ಹಂಗಾಗಿ ಹೇಳಕ್ ಬಂದನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವೀಡಿಯೋಸು ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳಕತ್ರಿ. ಬನ್ನಿ, ಕತಿನ ಮುಂದುವರ್ಸ್ಕೊಂಡು ಹೋಗೋಣ. ಹ್ಮ್, ನಡಿಯವ್ವ, ಹೋಗೋಣ, ಬಡ ಬಡ ತಡಾಕತಿ. ಬಾ ಕೆಂಪಕ್ಕ. ಇನ್ನೇನು ಮಳೆಗಾಲ ಚಲೋ ಆಕತಿ ಜ್ಯೋತಿ. ಹಾಂ, ಕಟ್ಟಿಗೆ ನಾ ಒಂದು ದಿವಸ ಹಾಕ್ಸಿಂದ ಬಿಡ್ರಿ. ನಿಮ್ಮ ಮನೆಯವ್ರಿಗೆ ಒಂದಿಟ್ಟು ಬಿಗಿ ಮಾಡಿ ಹೇಳ್ಕ್ಯಾ. ಇಲ್ಲಕ್ರ ಭಾಳ ಉಜ್ಜಿ ಆಕತ್ ನೋಡಿ ಕಟ್ಟಿಗೆ ಅದು. ನೀವು ಗನಾ ಕಟ್ಟಿಗೆ ಬಳಸ್ತಿರುವ ಅದನ್ನ. ಹ್ಞೂ ನಾ ಕೆಂಪಕ್ಕ, ಹೇಳ್ಬೇಕು ನಮ್ಮ ಮನೆಯವರಿಗೆ. ಅವ್ವ, ಇಲ್ಲಿ ತನಕ ಬರತ್ಲೆ ದಮ್ಮ ಹತ್ತಿದಂಗೆ ಆತೆ ಅವ್ವ ಕೆಂಪಕ್ಕ. ನನಗಂತೂ ಯಾಕ ಒಂಥರ ತಲೆ ಸುತ್ತ ಬಂದಂಗೆ ಆಕತ್ತವ. ಇನ್ನೊಂದು ಇಟ್ಟು ಮುಂದೆ ಹೋಗಿ ಒಂದಿಟ್ಟು ಇಲ್ಲೇ ಎಲ್ಲರೂ ವಾರಿ ಮಾಡ್ಕೊಳ್ಳೋಣ ಹೆಂಗೆ? ಹಂಗಲ್ಲ ಜ್ಯೋತಿ, ತಲೆ ಸುತ್ತ ಬರ್ತೈತಿ ಅಂತಿದ್ದಿ, ಕಟ್ಟಿಗೆ ಹೆಂಗೆ ಗೊತ್ಕೊಂತಿದ್ದಿ? ನಾನು ಕಾಯಿಪಲ್ಲೆ ಅದನ್ನ ತೊಗೊಂಡು ಹೋಗೋಣ ಅಂತಂದು ಬಂದಿದ್ನವ. ಮತ್ತೆ ಚಲೋ ಆಗಂಗಿಲ್ಲ ಕಟ್ಟಿಗೆ ಗಿಟ್ಟಿಗೆ, ನಿಮ್ಮ ಮನೆಯವ್ರಿಗೆ ಹೇಳುವಂತೆ ಅಂತ. ನೋಡೋಣ ನಡಿ, ಕಾಯಿಪಲ್ಲೆ ಏನಾರು ಸಿಕ್ಕರಷ್ಟ ತೊಗೊಂಡು ಹೋಗೋಣ. ಹಾಂ, ಏನ ಅದು ಏನು ತಲೆಗಿಲಿ ಸುತ್ತತಿ, ಹಂಗ ಹಿಂಗ ಅಂತಿದ್ದಿ, ಏನಾರ ಸುದ್ದಿ ಐತೇನವ ಇವ? ಹ್ಞೂ ಇವ, ನೀರು ನಿಂತತ್ ನಂದು ಈಗಲೇ ಮೂರು ತಿಂಗಳಾಗ. ಹಾಗಾಗಿ ಸುಸ್ತು, ತಲೆನೋವು ನಮ್ನೀನು ಆಕತೆವ್ವ. ಭಾಳ ತ್ರಾಸ ಅನಿಸ್ತೈತಿ. ಇದ್ರಾಗ ಬ್ಯಾಸ್ಗೆಗೂ ಅದಕ್ಕೂ ಒಂಥರ ಏನು ಉಣ್ಣಕ್ಕೂ ಸೇರ್ಕೆನ ಬರಂಗಿಲ್ಲ, ಹಂಗಾಗೈತಿ. ಬಪ್ಪರ ಮಗಳ ನೀನು. ಹಾಂ, ಒಂಚೂರು ಏನು ಬಿಟ್ಕೊಟ್ಟಲ್ಲ ಸುದ್ದಿನ. ಅದಕ್ಕೆ ಅಂತ ನಾನು ಯಾಕ ಮುಖದಾಗ ಒಂದು ಈಟು ಚೇಂಜ್ ಆಗೈತಿ, ಮಕ ದಪ್ಪದಂಗೆ ಆಗೈತಿ ಅಂತ ಅನ್ಕೊಂಡೆ ನಾನು. ಕೇಳೋಣ ಅಂತಂದು ಮತ್ತೆ ಏನು ಬಿಡುವ ಕೇಳೋದು ಅಂತ ಸುಮ್ಮನಾದೆ ನಾನು. ಹೌದೇನ ಹಂಗಾರ? ಮತ್ತೆ ಹಂಗಾರ ಎದಕ್ಕೆ ಹೊಲಕ್ಕೆ ಬರಕ್ಕೆ ಹೋಗಿದ್ದಿ? ಹಾಂ, ಇದ್ರಾಗ ನೋಡಿದ್ರಿ ಇಲ್ಲಿ ವಾಯಿ ಜಾಗ ಮೂರು ದಾರಿ ಕೂಡ್ತತಿ ಇಲ್ಲ ಇದು ಒಂದು. ಹ್ಮ್, ಇಲ್ಲಿ ಯಾಕೆ ಬರಕ್ಕೆ ಹೋಗಿದ್ದೇವ ನೀನು? ನಿನ್ ಗೊತ್ತಾಗಿಲ್ಲ, ನಿಮ್ಮ ಅತ್ತಿ ಗೊತ್ತಾಗಿಲ್ಲ. ನಿಮ್ಮ ಅತ್ತಿ ಎಲ್ಲ ಹೆಂಗೆ ಕಳ್ಸಿದ್ದಾಳು ಅಂತ ನೀನು. ಯವ್ವ, ನಮ್ಮ ಅತ್ತಿದು ಏನು ಕೇಳ್ತಿದ್ದಿ, ಬ್ಯಾಡ ಅಂತ ನನ್ನ ಗಂಡ ಹೇಳೋಗಿದ್ರು. ಅವ್ರು ಇಲ್ಲ, ಪೇಟೆಗೆ ಹೋಗ್ಯಾರ, ಕೆ- ಎಲ್ಲಿ ಹೋಗೋದು ಬ್ಯಾಡ ನೀನು ಅಂತಂದು. ಆದ್ರೆ ನಮ್ಮ ಅತ್ತಿ ಆ, ಹೋಗ ಹೋಗು ಅಂತಂದು ಅಂದ್ಲು. ಮತ್ತೆ ಏನು ಆಕಿ ಮತ್ತೆ ಆಕಿ ಮಾತು ಏನು ಮೀರೋದು, ಮನ್ಯಾಗ ಸುಮ್ಮನೆ ಗನ ಗಲಾಟೆ ಮಾಡ್ತಾಳ ನಮ್ಮ ಅತ್ತಿ ಅಂತಂದು ಸುಮ್ಮ ಬಂದಿವ. ಹೋಗ್ಲಿ ಬಿಡು. ನೋಡಲ್ಲಿ ಟಮಾಟೆ ನೀನು ಹೊಲ ಕಾಣಕತ್ತೈತಿ, ಒಂದಿಷ್ಟು ಟೊಮಾಟೊ ಹರ್ಕೊಂಡು ಹೋಗೋಣ ಬಾ. ಎಲ್ಲಿ? ಅಯ್ಯ ಹೌದಲ್ಲ ಇವ, ಬಾ ಹೋಗೋಣ. ಮತ್ತೆ ಯಾರಿಲ್ಲಲ್ಲ ಹೊಲ್ದಾಗ, ಹೋಗೋಣ ಬಾ.
ಯಾಕ ಕೆಂಪಕ್ಕ ಭಾಳ ಹೆದ್ರಿಕನ್ಸಕತ್ತೈತಿ ಅವ್ವ. ಹೊಲ್ದಾನ ಯಾರ ಬಂದ್ರ ಏ ಹಂಗೆ ಹೆದರ್ತಿ, ಸುಮ್ಮನಿಂದ್ರು. ಮತ್ತೆ ಹೆದರಿಕೆ ಅಂತ ಇದ್ವಿ ಅಂದ್ರ ಆ ಬುಟ್ಟಿ ಎಲ್ಲಿಟ್ಟು ಬಂದಿ ನೀನು? ಕೆಂಪಕ್ಕ ಬುಟ್ಟಿನ ನೀನು ಬುಟ್ಟಿ ಇಟ್ಟೆಲ್ಲ ಅಲ್ಲೇ ಇಟ್ಟು ಬಂದ ನಾನು. ಸುಮ್ಮನಿಂದ್ರು, ಭಾಳ ಕೂಗಿದ್ವಿ ಅಂದ್ರೆ ಬರ್ತಾರ. ಟಮಾಟೆಯನ್ನು ಭಾಳ ತುಟ್ಟದ, ಸುಮ್ಮನಿರು. ನೋಡಿ ಹೆಂಗೆ ಗೊಂಚಲು ಗೊಂಚಲು ಬಿಟ್ಟಾವ. ಹೋಸ ಹರ್ಕೊಂಡು ಬುಟ್ಟೆಗೆ ಏಸ್ ಹಿಡಿಸ್ತಾವ ತೊಗೊಂಡು ಹೋಗೋಣಂತ. ಒಂದು ವಾರ ಚಿಂತಿರಲ್ಲ ಟಮಾಟಿದು. ಪಾಪ ಮಂದಿ ಹೊಲದಾಗ ಆ ನಮ್ನಿ ಹರ್ಕೊಂಡು ಹೋಗೋದು ಬ್ಯಾಡವಾ. ಏಸ್ ಬೇಕಾಸ ಇವತ್ತಿಗೆ ನಾಳೆಗೆ ಆಗವಸ ನಾ ಒಂದು ಈ ಸರ್ಕೊಂಡು ಹೋಗೋಣ ಸಾಕು. ನಿನಗೆ ಏಸ್ ಬೇಕು ನೀ ಹರ್ಕೊಳವ, ನನಗೆ ಬೇಕಾದ ಸರ್ಕಂತ ನಾನು. ಏನ ಇಲ್ಲಿ ನೋಡ ಇವ ಯಾ ನಮೂನಿ ಬಿಟ್ಟವು ಹಣ್ಣು.
ಏ ಯಾರಲ್ಲಿ?
ಇವ ಕೆಂಪಕ್ಕ ಯಾರಕ್ಕೆ ಹೋಗಕತ್ತಾರ, ಹುಡ ನಡಿಯೇ ಸಾಕು. ಸೀರೆ ಸರಿನಿಗೆ ಏಸದ ವಾಸ ತಗೊಂಡು ಹೋಗೋಣ. ನಡಿಲಿ ನಡಿಲಿ ಜ್ಯೋತಿ, ಹಿಂದಕ್ಕೆ ತಿರುಗಿ ನೋಡ್ಲ ಹುಡ ನಡಿ. ಬಾರ್ಲಿ ಇವ, ಯಾಕೆ ನಿಂದಿರ್ತಿದ್ದೀನ? ಬಂದ್ ನಿಂತಾನ.
ಹೇ ಹೇ ನಿಂದಿರ್, ಯಾರವ್ರು?
ಆದ್ರೆ ನನ್ಕಿನ ಮುಂಚೆನೆ ಹೊಡೋದ್ ಬಿಡ ನೀನು. ಯವ್ವ ಹೆಂಗ್ ಬಂದೆ ಅಕ್ಕ, ನನಗಂತೂ ಭಾಳ ಹೆದ್ರಿಕಾತ್ವ ಅವ್ನು ಬರತ್ಲೆ. ಹೆಂಗ್ ಹೊಡ್ ಬಂದೆ ಯವ್ವ, ಬಸರದನೆ ಅನ್ನೋದು ಕೌರಲ್ದಂಗ. ಯವ್ವ ದಮ್ಮ ಹತ್ತತ ಯವ್ವ, ಹೊಟ್ಟೆಲ್ಲ ನುಯ್ಯಾಕತ್ತತಿ. ಜ್ಯೋತಿ ಮನ್ಯಾಗ ಹೋಗಿ ನಿನ್ ಗಂಡನ ಮುಂದೆ ಹಿಂಗೆ ಹೇಳ್ಗಿಡಿಯವ್ವ, ನಿನಗೂ ನನಗೂ ಮತ್ತೆ ಕೂಡೇನ ತಗೊಂತಾನ ನೋಡವ್ನು ಏನ. ಮತ್ತೆ ಬಸರದಾಳ ಆಕಿನ ಈಕಿ ಕೆಂಪ ಇದು ಕರ್ಕೊಂಡು ಹೋಗಿದ್ದಾಳು ಹೊಲಕ್ಕೆ ಟಮಾಟಿ ಹಣ್ಣು ಕಳ್ತನ ಮಾಡಕ ಅಂತಂದು ಅನ್ಕೊಂತಾನ. ಮತ್ತೆ ಏನ ನಾನು ಏನೇನು ಉಳ್ಸೋದಲ್ಲ ಅವ್ನು ನಿನ್ ಗಂಡ ಮೊದ್ಲ ಮಾ ಇದು ಅದನ ಅವನು. ಯವ್ವ ಇಲ್ಲ ಯವ್ವ, ನಾನು ಉಳಿಯಂಗಲ್ ಮುಂಚೆ ನನ್ನ ಗಂಡನಿದ್ರೆ ಇಂಥವನ್ನೆಲ್ಲ ಹೇಳಿದೆ ಅಂದ್ರೆ ಹೋಗಿ ನಡಿಯವ್ವ ಹೋಗೋಣ ಮನೆ ಕಡೆಗೆ. ಟಮಾಟಿ ಏನಂದ್ರೆ ಅದು ಒಂದು ಎರಡು ದಿವ ಎರಡು ಮೂರು ದಿವ್ಸಕ್ಕೆ ನಮ್ಮ ಅತ್ತಿ ಕಟ್ಗೆ ಒಯ್ಲಿರ್ಕರ್ನ ಟಮಾಟಿ ಏನು ಒಯ್ದಾನಲ್ಲ, ತುಟ್ಟದವಲ್ಲ ಸುಮ್ಮನೆ ಅಕ್ಕಳ ಅನಿಸ್ತೈತಿ. ಬೇಕಾದ್ರೆ ನಾಳೆಗೆ ನನ್ನ ಗಂಡಗೆ ಹೇಳ್ತಾನವ, ಪೇಟೆಗೆ ಹೋಗಿ ನನ್ನ ಗಂಡ ಸಂಜಿಗೆ ಬಂದ್ಮೇಲೆ ಹೇಳ್ತಾನೆ, ನನಗೆ ಹೊಲಕ್ಕೆ ಹೋಗೋದಾಗಂಗಿಲ್ಲ ರೀ, ನೀವು ಕಟ್ಗೆ ಹಾಕ್ಸ್ಬಿಡ್ರಿ ಒಂದು ಟ್ಯಾಕ್ಟ್ರಿ ಅಂತಂದು. ಆಟ ಮಾಡು ಮುಂಚೆ ನಡಿ ಹೋಗೋಣ. ಅಲ್ಲ ಈಕಿಗೆ ಒಂದು ವಾರ ಕಟ್ಗೆ ಮಾಡ್ಕೊಂಡು ದೌಡ್ ಬಾರವ ಅಂತಂದು ಹೇಳೇನಿ. ಹಾಂ ಗಂಡ ಬರೋ ತನಕ ಬರಂಗ್ ಕಾಣಲಿಕ್ಕೇನು. ಹ್ಞೂ ಅವ್ನು ಬಂದು ಒಂದಿಟ್ಟು ನನಗೆ ಅನ್ಬೇಕನ, ಅದಕ್ಕೆ ಇನ್ನೂ ಬಂದಿಲ್ಲ ನೋಡು. ಈಗ ಅವ್ನು ಬರೋ ಹೊತ್ತಾತು, ಹೊಲಕ್ಕೆ ಕಳಿಸ್ಬೇಡ ಅಂತಂದು ಹೇಳೋಗಿದ್ದ, ಮತ್ತು ಅವನೇನಂತಾನ ಏನೋ ಇನ್ನೂ ಬರ್ಲಿಲ್ಲ ಇದು. ಮತ್ತೆ ಆಕಿ ನಿಂತ ನನಗೆ ಕಾಯ್ಕೊಂತ ನಿಂತಾಳ ಏನ, ನಾನು ಇತ್ಲದ ಬಂದ್ಬಿಟ್ಟೆ ದೌಡು. ಅತ್ತಿಯರ ಹ್ಞೂ ಇದ್ರ ಗಂಟು ಹೇಳಿ ಎಲ್ಲಿ ಬಂದಿ ನೀನು? ಹೌದು ನಾನು ನಿನಗೆ ಇಲ್ಲಿ ಕಾಯ್ಕೊಂತ ನಿಂತ್ಕೊಂಡೆ, ಹೌದು ಯಾಕೆ ಇಟ್ಟೊತ್ತು? ಅತ್ತೀರ ನಾ ಇತ್ಲದಿಂದ ಬಂದ್ರಿ, ನೀವು ಮತ್ತೆ ಇಲ್ಲಿ ನಿಂತ್ಕೊಂಡಿದ್ರಲ್ಲ ಹಂಗಾಗಿ ಬಂದೆ. ಯಾಕ್ರಿ? ಯಾಕಿಲ್ವಾ ಕೇಳಿದೆ, ಯಾಕ ಇಟ್ಟೊತ್ತಾದ್ರೂ ಬರ್ಲಿಲ್ಲಲ್ಲ ಹಂಗ ಕೇಳಿ, ಮೂರ ಸಂಜೆ ಹೊತ್ತಾತು ಹಂಗ ಕೇಳ್ತಗ. ಹ್ಮ್ ತಗೊಂಬಂದೇನ ಕಟ್ಗಿನ? ಹತ್ತಿರ ಅದು ಕಟಿಗಿ ಇದ್ದಿಲ್ರಿ ಅಷ್ಟು. ಟಮಾಟಿ ಹಣ್ಣಿನ ಹೊಲಕ್ಕೆ ಅಲ್ಲಿ ಟಮಾಟಿ ಹಣ್ಣು ಹಚ್ಚಿದ್ರಿ, ಒಂದಿವ್ಸ ಟಮಾಟಿ ಕಿತ್ಕೊಂಬಂದನ್ರಿ. ಟಮಾಟಿ ಎಲ್ಲಿ ಭಾಳ ತುಟ್ಟದ ಟಮಾಟಿ ಎಲ್ಲಿ ಸಿಕ್ಕು? ಈಗ ಗೊತ್ತಿಲ್ರಿ, ಅಲ್ಲಿ ಹಚ್ಚಿದ್ರಿ ಹಂಗ ಹೋಗಿ ಬುಟ್ಟಿಗೆ ತಗೊಂಡೋಗಿದ್ನಲ್ರಿ, ಬುಟ್ಟಿ ತುಂಬ ತಗೊಂಬಂದನ್ರಿ. ಚಲೋ ಆತ ಹೇಳು, ಟಮಾಟಿ ಭಾಳ ತುಟ್ಟದ್ವು. ಹ್ಮ್ ಚಲೋನ ಆತ್, ಕಟಿಗಿಲಕ್ರ ನಾಳೆ ತರಕ್ ಬರ್ತಾ ತಗೋ. ಹ್ಞೂ ರೀ ಅತ್ತಿಯರ್, ಹೋಗು ಒಳಗೆ ಏನ್ ಬದುಕೈತಿ ಎಲ್ಲ ನೋಡ್ಕ್ಯಾ. ಏನ ಇವ್ರು ಇನ್ನೂ ಬಂದಿಲ್ರಿ ಅತ್ತಿಯರ? ಇನ್ನೂ ಇಲ್ವಾ, ನಿನ್ ಗಂಡ ಇನ್ನೂ ಬಂದಿಲ್ಲ ತಗ. ಹಾ ಮತ್ ನಿನ್ ಗಂಡ ಇದ್ರಿಗೆ ಹೇಳ್ಗಿಳಿ ಅತ್ತಿಯರು ಹೊಲಕ್ಕ ಹೋಗು ಅಂತಂದು ಹೇಳಿದ್ರು ಅಂತಂದು.